ನಮ್ದು ಏನಂತ ಅಂತಂದ್ರೆ ರಾಹುಲ್ ಗಾಂಧಿ ಅವರ ಚಿಂತನೆ ಫೈಟ್ ಟು ಪ್ರೊಟೆಕ್ಟ್ ದಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂಡ್ ಡೆಮೋಕ್ರಸಿ ಈಗ ನಮಗೆ ಸಾರ್ವಜನಿಕರಿಗೆ ಪಬ್ಲಿಕ್ ಅಕೌಂಟಬಿಲಿಟಿ ಟ್ರಾನ್ಸ್ಪರೆನ್ಸಿ ರೆಸ್ಟೋರೇಷನ್ ಆಫ್ ಡೆಮಾಕ್ರಸಿ ಪ್ರಜಾಪ್ರಭುತ್ವ ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ದೊಡ್ಡ ಹೋರಾಟವನ್ನು ಮಾಡಿಕೊಂಡು ನಮಗೆ ಕರ್ನಾಟಕ ರಾಜ್ಯದಿಂದನೇ ಈ ಒಂದು ದೊಡ್ಡ ಹೋರಾಟ ಪ್ರಾರಂಭ ಮಾಡೋದ್ರಿಂದ ಎಸಿಸಿ ಅವರು ಇಡೀ ದೇಶದಲ್ಲಿ ಎಲ್ಲ ಕಾರ್ಯಕರ್ತರಿಗೆ ಮುಖಂಡಗಳಿಗೆ ಪಿಸಿಗೆ ನಾವು ರಾಷ್ಟ್ರಪತಿಗಳಿಗೆ ಮತ್ತು ಎಲೆಕ್ಷನ್ ಕಮಿಷನ್ ಅವ್ರಿಗೆ ನೇರವಾಗಿ ಜನರ ಅಭಿಪ್ರಾಯವನ್ನು ತಿಳಿಸಬೇಕು ಇದು ಬರೀ ಕಾಂಗ್ರೆಸ್ ಪಕ್ಷದ ಹೋರಾಟ ಅಲ್ಲ ಇದೆ ಇಡೀ ಪ್ರಜಾಪ್ರಭುತ್ವದ ಒಂದು ಜನ ತಮ್ಮ ಮತದ ಹಕ್ಕನ್ನು ಉಳಿಸ್ಲಿಕ್ಕೋಸ್ಕರ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಪ್ರಜಾಪ್ರಭುತ್ವದ ಪರವಾಗಿ ನಿಂತಹ ಒಂದು ಹೋರಾಟ ಎಲ್ಲ ಕೂಡ ಪಕ್ಷ ಭೇದವನ್ನು ಮರೆತು ಧ್ವನಿಯಾಗಿ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ನಿಂತುಕೊಂಡಿದೆ ಇದನ್ನು ಮಾಡಬೇಕು ಅಂತ ಹೇಳಿ ನಾವು ಪ್ರಾರಂಭವನ್ನು ನಾವು ಮಾಡಿದ್ದೇವೆ ಸೊ ಅದಕ್ಕೆ ನಮ್ಮ ಕಾರ್ಯಕರ್ತರಿಗೆ ಇಡೀ ದೇಶದ ಹುದ್ದೆ ಕೂಡ ನಾವು ಈ ಎಲೆಕ್ಷನ್ ಕಮಿಷನ್ಗೆ ಮತ್ತು ದೆಹಲಿಗೆ ತಿಳಿಸಲಿಕ್ಕೆ ಸಿಗ್ನೇಚರ್ ಕ್ಯಾಂಪೇನಿಂಗ್ ಆಂದೋಲನವನ್ನು ನಾವು ಪ್ರಾರಂಭ ಮಾಡಿದ್ದೇವೆ ಮುಖ್ಯಮಂತ್ರಿಗಳು ಕೂಡ ಕೆಲವು ಕಡೆ ಹೋಗಿ ಸಿಗ್ನೇಚರ್ ಮಾಡಿದ್ದಾರೆ ನಾನು ಇಲ್ಲೂ ಮಾಡಿದ್ದೇನೆ ರಾಯಚೂರು ಜಿಲ್ಲೆಗೂ ಹೋಗಿ ಮಾಡಿದ್ದೇನೆ ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಮಾಡಿ ಸೊ ಎಲ್ಲ ಕಡೆ ನಮ್ಮ ಕಾರ್ಯಕರ್ತರಿಗೆ ಹೋಗಿ ಮಾಡಿದ್ದೇವೆ ಬಿ ಎಲ್ ಇದೆ ಅದು ಬೇರೆ ನಾನು ಮಾತಾಡ್ತೇನೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ಒಟ್ಟು ಈಗಾಗಲೇ ಒಂದು ಕೋಟಿ ಹನ್ನೆರಡು ಲಕ್ಷ ನಲವತ್ತೊಂದು ಸಾವಿರ ಸಿಗ್ನೇಚರ್ ಮಾಡಿದ್ದೇವೆ ಇದು ನಮ್ಮ ಸಂವಜ್ಞ ನಗರದ ಬಾಯಿ ಇದರಲ್ಲಿ ಐವತ್ತು ಸಾವಿರ ಸಿಗ್ನೇಚರ್ಸ್ ಇದೆಲ್ಲ ಪ್ರತಿ ಕ್ಷೇತ್ರದಿಂದ ಬಂದಿರೋದು ಬಳ್ಳಾರಿಯಿಂದ ಬಂದಿದೆ ಈಸ್ಟ್ ಗದಗ ರಾಯಚೂರು ಕೊಪ್ಪಳ ಧಾರವಾಡ ಯಾದಗಿರಿ ಈ ರೀತಿ ಬಂದಿದೆ ಇಲ್ಲೂ ಕೂಡ ಉಡುಪಿ ಸೌತ್ ಎಲ್ಲ ಬಂದಿರೋದೆಲ್ಲ ದಾಖಲೆ ಇದೆ ನಲವತ್ತು ಡಿಸ್ಟಿಕ್ ನಮ್ಮ ಡಿಸ್ಟಿಕ್ ಇದೆ ಆ ಡಿಸ್ಟಿಕ್ ಎಲ್ಲ ಕೂಡ ನಾವು ಸಿಗ್ನೇಚರ್ ಕ್ಯಾಂಪೇನ್ ಮಾಡಿದ್ದೇವೆ ಅದನ್ನು ನಮಗೆ ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ ಆದ್ರೆ ಅಷ್ಟೊಳಗಡೆ ತಲುಪಿಸಬೇಕು ಅಂತ ನಮಗೆ ಇಷ್ಟ ಆಗಿದೆ ತಲುಪಿಸಿ ಅಂತ ಹೇಳಿದ್ದಾರೆ ಇದು ರಾಮ್ಲೀಲಾ ಮೈದಾನದಲ್ಲಿ ಪೂರ್ಣ ಮಾರ್ಗದಲ್ಲಿ ಒಂದು ದೊಡ್ಡ ಬೃಹತ್ ಸಭೆಯನ್ನು ಕೂಡ ಇಡಬೇಕು ಒಂದು ತೀರ್ಮಾನ ಇದೆ ಸೊ ನಮಗೆ ತಲುಪಿಸಬೇಕು ಅಂತ ಹೇಳಿ ನಾನು ಮೀಟಿಂಗ್ ಕನೆಕ್ಟ್ ಮಾಡಿದ್ದೇನೆ ಜನರಲ್ ಸೆಕ್ರೆಟರಿ ಮಾಡಿದ್ದಾರೆ ನಮ್ಮ ಬ್ಲಾಕ್ ಶುರು ಮಾಡಿದ್ದಾರೆ ಎಲ್ಲ ಬಹಳ ಪ್ರಾಮಾಣಿಕವಾಗಿ ಒಂದು ಎಂಟರ್ ಕಡೆ ಬಿಟ್ಟರೆ ಮೇಲಿನ ಚೆನ್ನಾಗಿ ನಡೆದಿದೆ ನಡೆದು ಪಟ್ಟಿ ಇದೆ ನಮ್ಮ ಹತ್ರ ಯಾರಾದರೂ ಏನೇನು ಮಾಡಿದ್ದಾರೆ ವಿತ್ ಇನ್ಕ್ಲೂಡಿಂಗ್ ಫೋನ್ ನಂಬರ್ಸು ಇಲ್ಲಿ ಕಂಪ್ಲೀಟ್ ನಿಮ್ಗೆ ನಾನು ನಿಶ್ಚಿತ ಯಾವ ರೀತಿ ಮಾಡಿದೀವಿ ಅಂತೇಳಿ ಒಂದು ಮಾಹಿತಿ ಕೂಡ ಇದೆ ನಾವು ಅರ್ಜಿ ಹಾಕೊಟ್ಟು ಸಿದ್ದೇಶ್ ಅಡ್ರೆಸ್ ಎಲ್ಲ ಮಾಹಿತಿಯನ್ನು ಪುಸ್ತಕದಲ್ಲಿ ಕೂಡ ರೆಡಿ ಮಾಡಿ ವಹಿಸಲು ಅಂದ್ರೆ ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ ಸೊ ನಾವೇ ನಾಳೆ ಬೆಳಿಗ್ಗೆ ಕೆಲವರು ತಮಿಳುನಾಡು ಅವರು ಟ್ರಕ್ ಕಳಿಸ್ತಾ ಇದ್ರೆ ನಾನು ಒಂದು ಹತ್ತೆರಡು ದಿನ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ಗಳು ಯಾರೋ ಹೆಚ್ಚಿಗೆ ಜವಾಬ್ದಾರಿ ಅವರಂತ ಹೇಳಿ ಒಂದೊಂದು ಫೈಟ್ ಅಲ್ಲಿ ಒಂದ್ ಇಪ್ಪತ್ತು ಇಪ್ಪತ್ತು ಕೆಜಿ ಮೂವತ್ತು ಕೆಜಿ ಹಾಕಬೇಕು ಅವಕಾಶ ಇದೆ ಇನ್ನು ಹೋದ್ರೆ ಲಾರಿ ಕಳಿಸಿದೆ ಲೇಟ್ ಆಗ್ತದೆ ಅಂತ ಹೇಳಿ ಮುಂಚಿತವಾಗಿ ಕಳಿಸ್ಬಿಟ್ಟು ಅದೇ ಚಾಲಕ ಲಾರಿ ಚಾಲಕ ಹೋಗಿ ಗೊತ್ತಿರಬಹುದು ಹೋಗಿ ಹಾಕಿ ಕಳಿಸಿ ಅಲ್ಲಿ ಡೆಲಿವರಿ ಮಾಡ್ಬಿಟ್ಟು ಬರೋಣ ಅಂತೇಳಿ ಈಗ ಅಲ್ಲೇ ತೀರ್ಮಾನ ಮಾಡಿದ್ದೇವೆ ಸೊ ಅದಕ್ಕೆ ನಾನು ಮುಖ್ಯಮಂತ್ರಿಗಳು ನಮ್ಮ ಯಾರ್ಯಾರು ಕಾರ್ಯಕರ್ತರು ಅಧ್ಯಕ್ಷರು ಶಾಸಕರು ಪ್ರಾಮಾಣಿಕತೆ ದುಡಿದ್ದಾರೆ ಅವ್ರಿಗೆ ಕೆಲಸ ಮಾಡಬೇಕು ನಮ್ಮ ರಾಜ್ಯದಿಂದಲೇ ಇದನ್ನ ಮೊದಲು ಪ್ರಾರಂಭ ಮಾಡಿರೋ ದೃಷ್ಟಿಯಿಂದ ನಾವೇ ಮೊದಲು ಎಲ್ಲರಿಗೂ ಮುಂಚಿತ ಹೋಗಿ ಅದನ್ನ ತಲುಪುವಂತ ಕೆಲಸ ನಾವು ಮಾಡಬೇಕಾಗಿದೆ ಸೊ ಅದನ್ನ ಹೋಗಿ ಡೆಲ್ಲಿಗೆ ಎ ಸಿ ಸಿ ಕಚೇರಿಗೆ ತಲುಪಿಸ್ತೀವಿ ತಲುಪಿಸ ಆದ್ಮೇಲೆ ಅವು ಎಲ್ಲಿಗೆ ಆಕ್ಚುಲಿ ಹತ್ತನೇ ತಾರೀಕು ಇದನ್ನ ಸಬ್ಮಿಟ್ ಮಾಡಬೇಕು ಅಂತ ನಮಗೆ ನಿರ್ದೇಶವಾಗಿ ಮಾರ್ಗದರ್ಶನ ಇತ್ತು ಬಟ್ ಹತ್ತನೇ ತಾರೀಕು ಮಾಡ್ತಾರ ಇಲ್ಲಿ ಎ ಸಿ ಸಿ ಅವ್ರು ವಿಚಾರ ಬಟ್ ನಮಗೆ ಇಪ್ಪತ್ತೈದನೇ ತಾರೀಕು ರಾಮ್ಲೀಲಾ ಮೈದಾನದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಕೂಡ ಈಗಾಗಲೇ ಚರ್ಚೆ ಆಲೋಚನೆ ಕೂಡ ಈಗಾಗಲೇ ನಡೀತಾ ಇದೆ ನಾವು ಹತ್ತನೇ ತಾರೀಕು ಅದನ್ನ ತಲುಪ ಕೆಲಸ ನಾವು ಮಾಡ್ತಾ ಇದ್ದೇವೆ ಸೊ ಇವತ್ತೆಲ್ಲ ಕರೆಕ್ಟ್ ಮಾಡಿ ನಾಳೆ ಎತ್ಕೊಂಡು ಹೋಗಿ ನಾಳೆ ಹತ್ತನೇ ತಾರೀಕು ಅವರ ಗಮನಕ್ಕೆ ನಾವು ಇದನ್ನ ವಶಕ್ಕೆ ಕೊಡ್ತಾ ಇದ್ದೇವೆ ಸೊ ಅದಕ್ಕೆ ಈ ಒಂದು ವಿಚಾರ ಇನ್ನ ಇದು ಇಲ್ಲಿಗೆ ಮುಂದೆ ಮುಂದುವರಿಸಿದ ಎಲ್ಲೆಲ್ಲಿ ಇನ್ನೇನು ಆಗಿಲ್ಲ ಅವರೆಲ್ಲ ಕೂಡ ಹೆಚ್ಚಿಗೆ ಜವಾಬ್ದಾರಿ ತೆಗೆದುಕೊಂಡು ಇನ್ನೂ ಮೂರ್ನಾಲ್ಕು ದಿನದಲ್ಲಿ ಮಾಡಲಿಕ್ಕೆ ನನ್ನ ಅವಕಾಶ ಇದೆ ನಂಬರ್ ಜಾಸ್ತಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ ಆ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡಬೇಕಾಗ್ತದೆ ಈ ಒಂದು ದೊಡ್ಡ ಆಂದೋಲನ ಇದು ಎಲೆಕ್ಷನ್ ಕಮಿಷನ್ ಅವರು ನಮಗೂ ಮಾಹಿತಿ ಕೇಳ್ತಾರೆ ನಾವು ಅವ್ರು ಕೇಳಿದ್ರೆ ಇನ್ಫಾರ್ಮೇಶನ್ ಕೊಡಲಿಕ್ಕೆ ಸೊ ಅದಕ್ಕೆ ನಮಗೆ ಕಾರ್ಪೊರೇಷನ್ ಎಲೆಕ್ಷನ್ಗೆ ನಾವು ಬ್ಯಾಲೆಟ್ ನಲ್ಲೇ ಮಾಡಬೇಕು ಅನ್ನೋದು ನಾವು ತೀರ್ಮಾನವನ್ನ ಮಾಡಿದ್ದೇವೆ ಸರ್ಕಾರದ ಚಿಂತನೆಲ್ಲೇ ಮಾಡಬೇಕು ಅನ್ನೋದು ನಮ್ಮ ಚಿಂತನೆ ಏಕೆಂದ್ರೆ ಜನರಿಗೆ ನಂಬಿಕೆ ನಮ್ಮ ಸೆಂಟ್ರಲ್ ಗೌರ್ಮೆಂಟೇ ಇದೆ ನಾವು ಇದನ್ನು ತಂದು ಓಟಿಂಗ್ ವಿಷಯ ತಂದು ಇಲ್ಲಿ ಅದ್ರ ಬಗ್ಗೆ ಅದಕ್ಕೆ ವ್ಯಾಪಕವಾಗಿ ಚರ್ಚೆ ನಡೀತದೆ ಆದ್ರೆ ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿದೆ ಆ ದೃಷ್ಟಿಯಲ್ಲಿ ಇವತ್ತು ನಮ್ಮ ರಾಜ್ಯ ಇಡೀ ದೇಶಕ್ಕೆ ಕರ್ನಾಟಕ ರಾಜ್ಯ ನಂಬರ್ ಒನ್ ಅಂತ ಹೇಳಿ ಎ ಸಿ ಸಿಗ ಮಾಡಿದ್ದಾರೆ ಇದು ನಮ್ಮ ಬಿ ಎಲ್ ಒಂದು ನಮ್ಮ ಜಿಲ್ಲಾ ಅಧ್ಯಕ್ಷಗಳು ನಮ್ಮ ಶಾಸಕರು ಮಾಡಿಫೀಲ್ಡ್ ಕ್ರೆಡ ಕೆಲಸ ಸೊ ಅವರಿಗೆ ಪಕ್ಷದ ಪರವಾಗಿ ನಾನು ಎಲ್ಲರೂ ಕೂಡ ನಾನು ಅಭಿನಂದಿಸ್ತೇನೆ ಇದನ್ನ ಮುಖ್ಯಮಂತ್ರಿಗಳು ಇವತ್ತು ಅವರಿಗೆಲ್ಲ ಕೂಡ ಜೊತೆಗೆ ನಾನು ಇಟ್ಕೊಂಡೋಗಿ ಇದನ್ನೆಲ್ಲ ಕೂಡ ಅಲ್ಲಿ ಡೆಲಿವರಿ ಮಾಡುವಂತ ಕೆಲಸ ನಾವು ಮಾಡ್ತೇವೆ ಈ ವಿಚಾರವನ್ನ ರಾಜ್ಯದ ಎಲ್ಲ ನಾಗರಿಕರಿಗೆ ತಿಳಿಸಬೇಕಾದ್ರು ಇದು ಒಂದು ಪಬ್ಲಿಕ್ ಪೌಮೆಂಟ್ ಇದು ಇದು ನಮ್ದು ಕೆಲಸ ಮುಂದಕ್ಕೆ ಬೇರೆ ಪ್ಲಾನ್ ಆಫ್ ಆಕ್ಷನ್ಸ್ ಬೇರೆ ಪ್ರೋಗ್ರಾಮ್ಸ್ ಎಲ್ಲ ನಾವು ಹಮ್ಮಿಕೊಂಡಿದ್ದೇವೆ ಈ ದೃಷ್ಟಿಯಿಂದ ಈ ಪಕ್ಷದ ಓಟ್ ಚೋರಿ ವಿಚಾರದಲ್ಲಿ ಜನರಿಗೆ ಜಾಗೃತಿ ಕೊಡುವಂತ ಕೆಲಸ ಏನು ರಾಹುಲ್ ಗಾಂಧಿ ಅವರು ಇದು ದೊಡ್ಡ ನಾಯಕತ್ವವನ್ನು ವಹಿಸ್ಕೊಂಡಿದ್ದಾರೆ ಈ ನಾಯಕತ್ವವನ್ನ ವಹಿಸ್ಕೊಂಡಿರೋದಕ್ಕೆ ಅವ್ರನ್ನ ಅಭಿನಂದಿಸಿ ಶುಭಾರೈಸಿ ಯಶಸ್ಸಿ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನನಗ ಚಿಕ್ಕ ಸಾಹೇಬ್ರಿಗೆ ರಾಹುಲ್ ಗಾಂಧಿ ಅವರಿಗೆ ಮತ್ತು ಯಾರು ಪಕ್ಷದ ರಾಜ್ಯದ ಅಧ್ಯಕ್ಷರು ಈ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಿ ನನ್ನ ಈ ನಾಲ್ಕು ಮಾತನ್ನು ಮುಗಿಸ್ತೇನೆ ಮಿಕ್ಕಿದ ವಿಚಾರವನ್ನು ನಿಮಗೆ ಮುಖ್ಯಮಂತ್ರಿಗಳು ತಿಳಿಸ್ತಾರೆ ದೇಶದಲ್ಲಿ ಪ್ರಾರಂಭ ಆಯಿತು ಮಾಧವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅನೇಕ ನ್ಯೂನತೆಯನ್ನ ಪಡ್ಕೊಂಡು ನಾವು ಅಧ್ಯಯನ ಮಾಡಿ ನಮ್ಮ ಕೆಪಿಸಿಸಿ ವತಿಯಿಂದ ಎ ಸಿ ಸಿ ವತಿಯಿಂದ ನಮ್ಮ ಕ್ಯಾಂಡಿಡೆ ಜನ ಸೇರಿ ಒಂದು ದೊಡ್ಡ ಸಂಶೋಧನೆಯನ್ನು ನಡೆಸಿ ಒಂದು ಲಕ್ಷಕ್ಕೂ ಹೆಚ್ಚು ಓಟ್ ಮಿಸ್ಯೂಸ್ ಒಂದೇ ಮನೆಯಲ್ಲಿ ಎಂಬತ್ತು ಕೋಟಿ ಇರುವಂಥದ್ದು ಒಂದೇ ಬೀರ್ ಶಾಪಲ್ಲಿ ಸುಮಾರು ಎಪ್ಪತ್ತೆಂಬತ್ತು ಕೋಟಿ ಇರುವಂಥದ್ದು ಹೀಗೆ ಅನೇಕ ಅಗಳನ್ನ ಹಿಡಿದು ಈಗಾಗಲೇ ದೆಹಲಿಯಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಮಾಧ್ಯಮ ಗೋಷ್ಠಿ ನಡೆಸಿ ಇಡೀ ದೇಶದ ಗಮನವನ್ನು ಸೇರಿದ್ದಾರೆ ಈ ಮಟ್ಟದಲ್ಲಿ ಬೆಂಗಳೂರಿಗೆ ಬಂದು ಫ್ರೀಡಂ ಪಾರ್ಕ್ ಅಲ್ಲಿ ಎಸಿಸಿ ಅಧ್ಯಕ್ಷರಂತಹ ರಾಹುಲ್ ಗಾಂಧಿ ಅವರು ಇದು ಮಲ್ಲಿಕಾರ್ಜುನ ಖರ್ಗೆ ಸು ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಏನ್ ನಡೆದಿದೆ ಅನ್ನೋದನ್ನು ಕೂಡ ಬಿಚ್ಚಿ ಇಲ್ಲಿಂದ ಒಂದು ದೊಡ್ಡ ಆಂದೋಲನ ರೀತಿ ಪ್ರಾರಂಭವನ್ನ ಹೋರಾಟದ ಪ್ರಾರಂಭವನ್ನು ಕೂಡ ಇಲ್ಲೇ ನಡೆಸಿದ್ರು ಯಾಕೆ ಅಂದ್ರೆ ಈ ಭೂಮಿಲೆ ಸೆಂಟ್ರಲ್ ಕ್ಷೇತ್ರದಲ್ಲೇ ಒಂದು ಕಣ್ಣಿಟ್ದು ಅಲ್ಲಿ ಪ್ರಾರಂಭ ಆಯಿತು ಇದು ಒಂದು ಕ್ಷೇತ್ರ ಅಲ್ಲ ಇದು ರಾಜ್ಯ ಅಗ್ನಿ ಹರಡದು ಇನ್ಕ್ಲೂಡಿಂಗ್ ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಡೆದಿದ್ದಂತ ಮಾಹಿತಿ ನಮಗೆ ತೋರಿತು ಬೇರೆ ಬೇರೆ ಅನೇಕ ಕ್ಷೇತ್ರಗಳಲ್ಲಿ ಓಟನ್ನು ಒಂದೇ ಕ್ಷೇತ್ರದಲ್ಲಿ ಉದಾಹರಣೆಗೆ ಇನ್ನೂರ ನಲವತ್ತೆರಡಕ್ಕೂ ಎರಡು ಲಕ್ಷ ನಲವತ್ ಸಾವಿರ ಓಟ್ ಇದ್ದಾರೆ ಒಂದೇ ಓಟ್ ಅಲ್ಲಿ ಆ ಎರಡು ಲಕ್ಷ ನಲವತ್ ಸಾವಿರ ಓಟ್ ಇದ್ದಾರೆ ಆದ್ರೆ ಕೆಲವು ಓಟ್ ಪಕ್ಕದ ಗೊತ್ತು ಇನ್ನೊಂದು ಗೊತ್ತು ಎಲ್ಲ ಶಿಫ್ಟ್ ಮಾಡ್ಬಿಟ್ಟು ಮತದಾರರು ಯಾರು ಅಲ್ಪಸಂಖ್ಯಾತರು ಪೊಲೀಸ್ ಜಾತಿ ಪೊಲೀಸ್ ಭಕ್ತರ ಹಿಂದಿರುವುದು ಯಾರು ಕಾಂಗ್ರೆಸ್ ಓಟ್ ಆಗ್ತಾರೆ ಅನ್ನೋದನ್ನ ವಯಸ್ಸನ್ನ ಗುರುತು ಮಾಡಿದ್ವಿ ಆ ಓಟ್ ಅನ್ನ ಶಿಫ್ಟ್ ಮಾಡಿ ಅದು ಕೂಡ ಒಂದು ದೊಡ್ಡ ಕೂಡ ನಾವು ಗಮನವನ್ನ ಇದಾದ ಮೇಲೆ ತಾವೆಲ್ಲ ಮಾದೇಪುರ ಆದ್ಮೇಲೆ ಅಳಂದ ತಾವೆಲ್ಲ ಗಮನಿಸಿರ್ಬೋದು ಬಗ್ಗೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ನಮ್ಮ ಅಳಂದ ಶಾಸಕರು ಎಲೆಕ್ಷನ್ ಬಗ್ಗೆ ಒಬ್ಬ ರಿಟರ್ನಿಂಗ್ ಆಫೀಸರ್ ಆಫೀಸರ್ ನಮ್ಮ ಅಪ್ಪಿಡಿಯು ಒಬ್ಬ ಹೆಣ್ಣು ಮಕ್ಕಳು ಆ ಹೆಣ್ಮಗಳು ತನ್ನ ಲಿಸ್ಟ್ ಗೆ ಲಿಷ್ಟಿಗೆ ಲಿಸ್ಟ್ ಹೋಗ್ತದೆ ಅವರ ಬ್ರದರ್ ಡಿಲೀಟ್ ಆಗೋದಕ್ಕೆ ಅರ್ಜಿ ಇರ್ತದೆ ಆಯ್ತು ನಿನ್ ಓಟ್ ಹಾಕ್ತೀನಿ ಡಿಲೀಟ್ ಆಗ್ತದೆ ಅಂತ ಅವ್ರ ಅಣ್ಣನ್ಗೆ ಕೇಳ್ತಾರೆ ಇಲ್ಲ ನಾನು ಕೊಟ್ಟಿಲ್ಲ ಅಂತ ಹೇಳ್ತಾರೆ ಕೊನೆಗೆ ತನಿಖೆ ಕೂಡ ಪ್ರಾರಂಭ ಆಗ್ತದೆ ನಮ್ಮ ಡೆಪ್ಟಿ ಕಮಿಷನರ್ ಅವರಿದೆ ಎಸಿ ಡೆಪ್ಟಿ ಕಮಿಷನರ್ ಕಂಪ್ಲೇಂಟ್ ಫೈಲ್ ಮಾಡ್ತಾರೆ ಅದಾದ್ರೆ ಇನ್ವೆಸ್ಟಿಗೇಷನ್ ಕೂಡ ಪ್ರಾರಂಭ ಆಗ್ತದೆ ಎಲೆಕ್ಷನ್ ಕಮಿಷನ್ ಕೂಡ ಅಲ್ಲಿರಬಹುದು ಅಫಿಷಿಯಲ್ ಆಗಿ ಕಂಪ್ಲೇಂಟ್ ಫೈಲ್ ಮಾಡ್ತಾರೆ ಸರ್ಕಾರದ ಅಧಿಕಾರಿಗಳಿದ್ರು ಕೂಡ ಯಾವುದೇ ಎಲೆಕ್ಷನ್ ಸಂಪೂರ್ಣ ಹಕ್ಕು ಜವಾಬ್ದಾರಿ ಎಲೆಕ್ಷನ್ ಕಮಿಷನ್ ಅವ್ರ ಕಂಟ್ರೋಲ್ಗೆ ನಮ್ಮ ಅಧಿಕಾರಿಗಳು ಹೋಗಿ ಕೆಲಸ ಮಾಡಬೇಕಾಗ್ತದೆ ಚಿಲುಮೆನ ಗಂಧದಲ್ಲಿಟ್ಕೊಂಡು ಚಿಲುಮೆ ರಸ್ತೆಯಲ್ಲಿ ಯಾವ ರೀತಿ ಉಪಯೋಗಿಸಿದ್ರು ಅನ್ನೋದು ಕೂಡ ನಾವು ಬೇಕಾದಷ್ಟು ಬೆಳಕಿಗೆ ತಂದು ಏನು ಆಫೀಸರ್ಸ್ ಎಲ್ಲ ಸಸ್ಪೆಂಡ್ ಆಗಿ ಅದ್ರ ಬಗ್ಗೆ ಹೋಗಿ ಜೈಲಿಗೆಲ್ಲ ಹೋಗಿ ಕಂಪ್ಲೇಂಟ್ ಫೈಲ್ ಮಾಡಿ ಏನೋ ಅವ್ರನ್ನ ರೆಸ್ಟೋರ್ ಮಾಡುವಂತದ್ದು ತನಿಖೆ ಮಾಡಿಸಿದ್ರು ಕೂಡ ಮಾಡಿದ್ರು ತಾವೆಲ್ಲ ಇಲ್ಲಿ ಗಮನಿಸಿದ್ದೀವಿ ಇದಾದ್ಮೇಲೆ ಹಣದ್ದು ನಮ್ಮ ಕ್ಷೇತ್ರದ ನಮ್ಮ ರಾಜ್ಯದೇ ನಾನು ತೆಗೆದುಕೊಟ್ಟೇನೆ ಅಲ್ಲಿ ಹಣದಲ್ಲಿ ಡಿವಿಷನ್ ಆಫ್ ಕೋರ್ಟ್ಸ್ ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅಲ್ಲಿ ಓಟರ್ ಲಿಸ್ಟಲ್ಲಿ ಓಟು ತೆಗೆದು ಬಿಡ್ತಾರೆ ಸುಮಾರು ಹದಿನೇಳು ಲಕ್ಷ ಹದಿನಾಲ್ಕು ಓಟ್ ಕೆಲ ಕಡೆ ಡಿಲೀಟ್ ಆಗ್ತದೆ ಹಿಂಗೆ ಸುಮಾರು ಆರು ಸಾವಿರ ಓಟ್ನ ಅಲ್ಲಿಂದ ತೆಗಿಲಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ ಈಗ ಎಸ್ ಐ ಟಿ ಕೂಡ ನಡೀತಾ ಇದೆ ಎಸ್ ಐ ಟಿ ಕೂಡ ನಡೆದುದು ತಾವೆಲ್ಲ ಗಮನಿಸ್ತಾ ಇದ್ದೀವಿ ಅವರು ವ್ಯಾಪಕವಾಗಿ ತನಿಖೆಯನ್ನ ಕೂಡ ಅವರು ನಡೆಸಿದ್ದಾರೆ ಸೊ ಎಲ್ಲಿ ಹೋಗಿ ತಲುಪಿದೆ ಅಂತಂದ್ರೆ ಹೊರಗಡೆ ರಾಜ್ಯದ ಅನೇಕ ಇವರ ಹತ್ರ ಹೈರ್ ಮಾಡಿ ಅವ್ರ ಫೋನ್ ನಂಬರ್ಸ್ ಇಟ್ಕೊಂಡು ಆ ಓಟ್ ಅನ್ನ ಡಿಲೀಟ್ ಮಾಡಲಿಕ್ಕೆ ಒಂದು ದೊಡ್ಡ ಪ್ರಯತ್ನವನ್ನ ನಡೆದಿದೆ ಈಗಾಗಲೇ ನಾವು ಆಗಸ್ಟ್ ಏಳನೇ ತಾರೀಕು ರಾಹುಲ್ ಗಾಂಧಿ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನ್ಯೂ ಡೆಲ್ಲಿ ತೋರಿಸಿದ್ರು ಒಟ್ಟು ಒಂದು ಲಕ್ಷದ ಮೂರು ಸಾವಿರ ಮಾದೇವ್ ತೋರಿಸಿದ್ರೆ ಮಲ್ಟಿಪಲ್ ಓಟ್ಸ್ ಕೂಡ ಲಿಸ್ಟ್ ಮಾಡೋದು ಅದೆಲ್ಲ ಕೂಡ ತಾವೆಲ್ಲ ಗಮನಿಸಿದ್ದೀರಿ ಈಗ ಬಲ್ಕು ರೆಸಿಡೆನ್ಷಿಯಲ್ ಅಡ್ರೆಸ್ ಅಲ್ಲಿ ಓಟ್ ಕೂಡ ನೀವೆಲ್ಲ ಗಮನಿಸಿದ್ದೀರಿ ಇವೆಲ್ಲ ದೊಡ್ಡ ಮಾಹಿತಿ ಇದೆ ಅಂತ ನಾನು ಅದನ್ನೆಲ್ಲ ನಾನು ಒದಗಿಸ್ಕೊಳ್ತೇನೆ ಇಲ್ಲಿ ರೆಸ್ಪಾನ್ಸಿಬಿಲಿಟಿ ಎಲೆಕ್ಷನ್ ಕಮಿಷನ್ ಅಂತ ತಿಳಿಸಿದೆ ಫೆಬ್ರವರಿ ಇಪ್ಪತ್ಮೂರ ತಾರೀಕು ನಾನು ಹೇಳ್ತಾ ಇದ್ದೀನಿ ನಮ್ಮ ಹಳದ್ ಕ್ಷೇತ್ರದಲ್ಲಿ ಟಾರ್ಗೆಟ್ ಮಾಡಿ ಫಾರಂ ಸೆವೆನ್ ಇಟ್ಟು ಡಿಲೀಟ್ ಮಾಡಿ ಇದನ್ನ ಲೈನ್ ಉಪಯೋಗಿಸಿಕೊಂಡು ಗಡ ಹ್ಯಾಪ್ ಉಪಯೋಗಿಸಿಕೊಂಡು ಎನ್ ಎಸ್ ಪೋರ್ಟ್ರೇಟ್ ಅಲ್ಲಿ ಇದನ್ನ ಅನಥರೈಸ್ ಪರ್ಸನ್ಸ್ ಒಂದು ಅರ್ಜಿ ಆಗ್ತಾರೆ ಸೊ ಮಲ್ಟಿಪಲ್ ಮೊಬೈಲ್ ನಂಬರ್ ಕೂಡ ನಾವು ಕಂಡು ಹಿಡಿದಿದ್ದೇವೆ ಸೊ ಉತ್ತರ ಪ್ರದೇಶವರು ಬಿಹಾರ್ ಅವರು ದೆಹಲಿ ಜಾರ್ಖಂಡ್ ಅವರು ಅವ್ರ ಫೋನ್ ಇಂದ ಅಪ್ಲಿಕೇಶನ್ ಅರ್ಜಿ ಆಗ್ತಾರೆ ಸೊ ನೂರ ಐವತ್ತು ಅಫೆಕ್ಟೆಡ್ ಸಿಟಿಜನ್ಸ್ ಕಂಪ್ಲೇಂಟ್ ಕೊಡ್ತಾರೆ ಹಿಂಗೆ ನಮ್ಮ ಹೋಟ್ಲ್ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ನಮ್ಮ ರಿಸೈಡಿಂಗ್ ಆಫೀಸರ್ಗೆ ತೀಲ್ದಾರ್ ಗೆ ಕೊಡ್ತಾರೆ ಸೊ ಅಲ್ಲಿ ಇನ್ಕ್ಲೂಡಿಂಗ್ ಬಹಳ ಬಹಳ ದೊಡ್ಡ ನಂಬರ್ ಎಲ್ಲ ಡೀಟೇಲ್ಸ್ ಎಲ್ಲ ಇದೆ ತಿರ್ಗ ಫೆಬ್ರವರಿ ಇಪ್ಪತ್ ಎಲೆಕ್ಷನ್ ಕಮಿಷನ್ ಗೆ ಡಿಲಿವ್ ಕೂಡ ಬಂದು ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ರಿಕ್ವೆಸ್ಟ್ ಅನ್ನ ಇನ್ನೂರ ಇಪ್ಪತ್ನಾಲ್ಕು ಕೂಡ ನಾವು ಮಾಡ್ತೇವೆ ಈಗ ಇನ್ವೆಸ್ಟಿಗೇಷನ್ ರಿಲೀವ್ ಆಗಿದೆ ಆರ್ ಸಾವಿರದ ನೂರ ಸಿಒಡಿ ಕೊಡ್ತೀವಿ ಪೊಲೀಸ್ ಸ್ಟೇಷನ್ ಕೂಡ ಕೇಸ್ ರಿಜಿಸ್ಟರ್ ಆಗ್ತದೆ ಪೊಲೀಸವರು ಸಿಒರು ಬರೀತಾರೆ ಬರೆದ್ರೆ ಯಾವ ತರಹದ ಮಾಹಿತಿಯನ್ನು ಕೂಡ ಎಲೆಕ್ಷನ್ ಕಮಿಷನ್ ಅವರಿಗೆ ಐ ಟಿ ಇನ್ಫಾರ್ಮೇಶನ್ ಕೊಡಕೆ ಹೋಗುವುದಿಲ್ಲ ಸೊ ಆಮೇಲೆ ಕೊನೆಗೆ ಒಂಬತ್ತು ಮೊಬೈಲ್ ನಂಬರ್ಗಳನ್ನ ಔಟ್ಸೈಡ್ ಕರ್ನಾಟಕ ಕೂಡ ನಮ್ಮ ಒ ಟಿ ಪಿ ತೆಗೆದುಕೊಂಡದ್ದು ಓಟಿಪಿ ಮಿಸ್ ಮಾಡ್ತಾರೆ ಹನ್ನೆರಡು ಸತಿ ಅಫಿಷಿಯಲ್ ಆಗಿ ನಮ್ಮ ಪೊಲೀಸರು ಎಲೆಕ್ಷನ್ ಕಮಿಷನ್ಗೆ ಪತ್ರ ಬರೀತಾರೆ ನೀವು ನಮಗೆ ಇದನ್ನು ದಾಖಲೆ ಕೊಡಿ ಅಂತೇಳಿ ಅದು ಕೂಡ ಅವ್ರು ಯಾರು ಕೊಡುವುದಿಲ್ಲ ಸೊ ಸಂಬಂಧಪಟ್ಟಂತ ದೊಡ್ಡ ಟ್ರೈಲ್ ಕೂಡ ಮಾಡ್ತೀವಿ ಸೊ ಅನೇಕ ಸಂದರ್ಭದಲ್ಲಿ ಇನ್ವೆಸ್ಟಿಗೇಷನ್ ಕೂಡ ನಿಲ್ತದೆ ಮೇಲೆ ಲೆಕ್ಕ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ ಬಿ ಆರ್ ಪಾಟೀಲ್ ಅವರು ಮಾಜಿ ಹತ್ತು ಸಾವಿರ ಗೆಲ್ತಾರೆ ಎಂಬತ್ತೊಂಬತ್ತು ಸಾವಿರ ಓಟ್ ನಿಂತ್ಕೊಂಡು ಬಿಜೆಪಿ ಎಪ್ಪತ್ತೊಂದು ಸಾವಿರ ಸೊ ಸುಭಾಷ್ ಗುರ್ಸಿಲ್ ಅವರು ಅವರು ಕೂಡ ಒಂದು ಆರು ತೊಂಬತ್ತೇಳರಲ್ಲಿ ಮಾರ್ಚ್ ನಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಗೆದ್ದಿರ್ತಾರೆ ಇದನ್ನೆಲ್ಲ ಲೆಕ್ಕ ಹಾಕೊಂಡು ಆಗ್ತಾ ಈಗ ಸೆಪ್ಟೆಂಬರ್ ಇಪ್ಪತ್ತೈದರಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ ಅವರು ಒಂದು ಐ ಟಿ ಸೈಬರ್ ಕ್ರೈಮ್ ಅಲ್ಲಿ ಫಾರ್ಮೇಶನ್ ಮಾಡ್ತಾರೆ ಇದು ಕೂಡ ನಾವೆಲ್ಲ ಹುಡುಕ್ತೇವೆ ಎಲ್ಲಿಗೆ ಹೋಗಿದೆ ಅಂತಂದ್ರೆ ಸೊ ನಮ್ಮ ಎಕ್ಸ್ ಎಮ್ ಎಲ್ ಎ ಬಿಜೆಪಿ ಗುದ್ದೇದಾರರು ಅವರು ಕೆಲವು ದಾಖಲೆಗಳನ್ನ ಅದನ್ನೆಲ್ಲ ನೀವೆಲ್ಲ ನೋಡಿದ್ದೀರಿ ಒಂದು ರಿಪೋರ್ಟ್ ಎಲ್ಲ ಕೂಡ ಇದೆ ರೈಡ್ ಕೂಡ ಕಂಡಕ್ಟ್ ಮಾಡಿದ್ದಾರೆ ಗುತ್ತೆದಾರ ಮನೆಗೆ ಸೊ ಆಗ ಬಹಳ ಜನ ಚಾರ್ಟೆಡ್ ಅಕೌಂಟೆಂಟ್ ಯಾರು ಅವ್ರನ್ನೆಲ್ಲ ಇನ್ವಾಲ್ವ್ಮೆಂಟ್ ಆಗಿರ್ತದೆ ಸೊ ಎಸ್ ಐ ಟಿ ಅವರು ಲ್ಯಾಪ್ಟಾಪ್ ಕೂಡ ಸೀಲ್ ಮಾಡಲು ಇವೆಲ್ಲ ಕೂಡ ಗಮನಿಸಿದ್ರಿ ಪ್ರತಿಯೊಬ್ಬ ವ್ಯಕ್ತಿಗೆ ಒಂದೊಂದು ವ್ಯಕ್ತಿಗೆ ಅಲ್ಲಿ ಯಾರಾದರೂ ಇದಕ್ಕೆ ಇನ್ವಾಲ್ವ್ ಮಾಡ್ಬಿಟ್ಟಿದ್ರು ಎಂಬತ್ತು ರೂಪಾಯಿಂದ ಅವ್ರಿಗೆ ವೇಜಸ್ ಆಗಿ ಒಂದು ಓಟ್ ತಗೊಂಡ್ರೆ ಎಂಬತ್ತು ರೂಪಾಯಿ ಅಂತ ಫಿಕ್ಸ್ ಮಾಡಿದ್ರು ಈಗ ಅದ್ರ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಸೊ ಈ ರೀತಿ ಎಲ್ಲ ನಡೆದಿದೆ ರಿಪೋರ್ಟ್ ಸದ್ಯದಲ್ಲೇ ಬರ್ತದೆ ಇದು ಏನಾಗ್ತದೆ ಅನ್ನೋದನ್ನು ನಾವೆಲ್ಲ ಕಾಯ್ಕೊಂಡು ಈಗ ಇದ್ದೇವೆ ಈಗ ಹರಿಯಾಣದಲ್ಲೂ ಕೂಡ ಇದರ ಮುಖ್ಯ ನಮ್ಮ ಕಾಂಗ್ರೆಸ್ ಅಧ್ಯಕ್ಷ ವಿರೋಧ ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಬಗ್ಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ ಸೊ ಎರಡು ಇಪ್ಪತ್ತೈದು ಲಕ್ಷ ಓಟ್ ಅಷ್ಟು ಬ್ಯಾನರ್